ಹೈ ಫ್ರೆಂಡ್ಸ್, ಹೆಂಗಿದ್ರೆ ಎಲ್ಲರೂ? ನಾನು ನಿಮಗೆ ಒಂದು ಹೊಸ ಟಾಪಿಕ್ನೊಂದಿಗೆ ಬಂದೀನಿ, ಸ್ಪೆಷಲ್ ಅಪ್ಡೇಟ್ನೊಂದಿಗೆ ಬಂದೀನಿ. ಒಂದಲ್ಲ ಆ್ಯಕ್ಚುಲಿ ಎರಡು ಅಪ್ಡೇಟ್ಸ್ ಒಂದಿಗೆ ಬಂದೀನಿ. ಬಹಳ ಇಂಪಾರ್ಟೆಂಟ್ ಅಪ್ಡೇಟ್ಸ್ ಅದಾವೆ. ಯಾರು ವಿಡಿಯೋನ ಸ್ಕಿಪ್ ಮಾಡಿ ಮಾಡಿ ನೋಡೋಕೆ ಹೋಗ್ಬೇಡ್ರಿ. ಯಾಕಂದ್ರೆ ವಿಡಿಯೋನ ಸ್ಕಿಪ್ ಮಾಡಿ ನೋಡ್ರಿಪ್ಪ ಅಂತಂದ್ರೆ ನಿಮ್ಗೆ ಪೂರ್ತಿ ಏನು ಅರ್ಥ ಆಗೋದಿಲ್ಲ. ಗೌರ್ಮೆಂಟಿಂದ ಏನು ಲಾಭ ಬರಾಕತ್ತೈತಿ ಅದನ್ನು ತಗೊಳಕ್ಕೂ ಆಗೋದಿಲ್ಲ. ಸೊ ವಿಡಿಯೋನ ಯಾರು ಸ್ಕಿಪ್ ಮಾಡಿ ಮಾಡಿ ನೋಡಕ್ಕೆ ಹೋಗ್ಬೇಡ್ರಿ. ನಾಲ್ಕರಿಂದ ಐದು ನಿಮಿಷದ ವಿಡಿಯೋ ಇರ್ತೈತಿ, ಫುಲ್ ಇನ್ಫಾರ್ಮೇಟಿವ್ ವಿಡಿಯೋ ಇರ್ತೈತಿ, ಯಾರು ಸ್ಕಿಪ್ ಮಾಡ್ದಂಗೆ ನೋಡ್ರಿ. ಎರಡು ಎಕರೆ ಜಮೀನು ಫ್ರೀ ಸಿಗಾತೈತಿ ಗೌರ್ಮೆಂಟ್ನಿಂದ ಮಹಿಳೆಯರಿಗೆ. ಎರಡು ಎಕರೆ ಜಮೀನು ಫ್ರೀ ಆಗಿ ಕೊಡಾಕತ್ತಾರ, ಫ್ರೀ ಆಫ್ ಕಾಸ್ಟ್ ಆಗಿ ಎರಡು ಎಕರೆ ಜಮೀನು ಕೊಡಾಕತ್ತಾರ. ಸೊ ಆ ಮಹಿಳೆ ಯಾವ ಯಾವ ಮಹಿಳೆಯರಿಗೆ ಕೊಡಾಕತ್ತಾರ ಅನ್ನೋದನ್ನ ತಿಳ್ಕೊಳ್ಳೋನು. ಆಮೇಲೆ ಇನ್ನೊಂದು ಬ್ಯಾಡ್ ನ್ಯೂಸ್ ಏನಪ್ಪಾ ಅಂತಂದ್ರ, ಹತ್ತು ಲಕ್ಷ B P L card ಬಂದ್ ಆಗಾಕತ್ತಾವ. ಹತ್ತು ಲಕ್ಷ ಅಂದ್ರ ಸಣ್ಣ ಮಾತಲ್ಲ. ಹತ್ತು ಲಕ್ಷ B P L card Karnataka ಒಳಗ ಕಂಪ್ಲೀಟ್ ಆಗಿ ಶಟ್ ಡೌನ್ ಮಾಡಾಕತ್ತಾರ, ಕಂಪ್ಲೀಟ್ ಆಗಿ ಬಂದ್ ಮಾಡಾಕತ್ತಾರ. ಗೌರ್ಮೆಂಟ್ನವರು ಜನಕ್ಕ ತಿಳ್ಸಾಕತ್ತೇ ಇಲ್ಲ, ನಿಮ್ದು ಬಂದ್ ಆಗ್ತೈತಿ ನಿಮ್ದು ಬಂದ್ ಆಗ್ತೈತಿ ಅಂತ ಡೈರೆಕ್ಟ್ ಆಗಿ ಬ್ಲಾಕ್ ಮಾಡಾಕತ್ತಾರ. ನೀವು ನ್ಯಾಯಬೆಲೆ ಅಂಗಡಿ ಒಳಗೆ ಹೋದಾಗ ಗೊತ್ತು ನಿಮ್ದು ಕಾರ್ಡ್ ಬ್ಲಾಕ್ ಆಗೈತಿ ಅಂತೇಳಿ. ಸೊ ಈ ತರ ಡಿಸಿಷನ್ ಅನ್ನ ತಗೊಳಕತ್ತಾರ. ಆಕ್ಚುಲಿ ಈ ತರ ತಗೋಬಾರ್ದಿತ್ತ, ಬಟ್ ತಗೊಂಡಾರ. ಸೊ ಅದ್ರ ಬಗ್ಗೆ ಜನತೆ ಏನ್ ಹೇಳಾಕತ್ತೈತಿ ಅನ್ನೋದ್ರ ಬಗ್ಗೆನೂ ಈ ಇದ್ರೊಳಗೆ ಮಾತಾಡೋನು. ಸೊ ಯಾರ್ಯಾರು ಕಾರ್ಡ್ ಬಂದ್ ಆಗ್ತಾವ ಅನ್ನೋದ್ರ ಬಗ್ಗೆನೂ ಮಾತಾಡೋನು. ಪ್ರತಿದಿನ ಐವತ್ತು ಸಾವಿರ ರೇಷನ್ ಕಾರ್ಡ್ ಬಂದ್ ಮಾಡಾಕತ್ತಾರ. ಒಂದ್ ದಿನಕ್ಕ ಪರ್ ಡೇಗೆ ಐವತ್ತು ಸಾವಿರ ರೇಷನ್ ಕಾರ್ಡ್ ಬ್ಲಾಕ್ ಮಾಡಾಕತ್ತಾರ. ಸೊ ಯಾವ ಯಾವ ಜನರದ್ ಮಾಡಾಕತ್ತಾರ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋನು. ಈಗ ನಾವು ಜಮೀನಿನ ಬಗ್ಗೆ ಮಾತಾಡೋಣ. ಜಮೀನಿನ ಬಗ್ಗೆ ಏನಪ್ಪಾ ಅಂತಂದ್ರ, ಜಮೀನ್ ಎಂತ ಮಹಿಳೆಯರಿಗೆ ಸರ್ಕಾರ ಕೊಡಾಕತ್ತೈತಪ್ಪ ಅಂತಂದ್ರ, ಯಾವ ಮಹಿಳೆ ಹೆಸರ್ಲೆ ಮುಂಚೆ ಅವ್ರಿಗೆ ಜಮೀನ್ ರಿಜಿಸ್ಟ್ರೇಷನ್ ಇರುದಿಲ್ಲ, ಯಾವುದೇ ಅವ್ರದ ಜಮೀನ್ ಇರುದಿಲ್ಲಲ್ಲ. ಸೊ ಅಂತ ಮಹಿಳೆಯರಿಗೆ ಎರಡ್ ಎಕರೆ ಫ್ರೀ ಜಮೀನನ್ನ ಕೊಡಾಕತೈತಿ. ಆ ಎರಡ್ ಎಕರೆ ಹೆಂಗಪ್ಪ ಅಂತಂದ್ರ, ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ರೂಪಾಯಿಕ ಒಂದ್ ಎಕರೆ ಜಮೀನ್ ಇರ್ಬೇಕ. ಅಂತದ್ ನೀವು ಎರಡ್ ಎಕರೆ ಜಮೀನ್ ಪರ್ಚೇಸ್ ಅವ್ರ ಗೌರ್ಮೆಂಟ್ ಅನ್ನ ಪರ್ಚೇಸ್ ಮಾಡಿ ಕೊಡ್ತೈತಿ, ಗೌರ್ಮೆಂಟ್ ಪರ್ಚೇಸ್ ಮಾಡಿ ಕೊಡ್ತೈತಿ. ನೀವೇನ್ ಮಾಡ್ಬೇಕಪ್ಪ ಅಂತಂದ್ರ, ಈಗ ಅವ್ರು ಸಬ್ಸಿಡಿ ಟೈಪ್ ಕೊಡಾಕತ್ತಾರ. ಯಾವ ಹೆಂಗ್ ಯಾವ ತರ ಸಬ್ಸಿಡಿಪಾ ಅಂತಂದ್ರ, ಈಗ ನೀವು ಇಪ್ಪತ್ತು ಲಕ್ಷ ರೂಪಾಯಿದ್ದು ಒಂದ್ ಎಕರೆ ಜಮೀನ್ ತಗೊಂಡ್ರಿ ಅಂತಂದ್ರ ಹತ್ತು ಲಕ್ಷ ರೂಪಾಯಿ ಗೌರ್ಮೆಂಟ್ ಕಟ್ತೈತಿ, ಹತ್ತು ಲಕ್ಷ ರೂಪಾಯಿ ನೀವು ಕಟ್ಟಬೇಕು. ಈಗ ಬ್ಯಾಂಕಿಗೆ ಹತ್ತು ಲಕ್ಷ ರೂಪಾಯಿ ಆಲ್ರೆಡಿ ಗೌರ್ಮೆಂಟ್ ಕಟ್ಟಿ ಬಿಡ್ತೈತಿ ನಿಮ್ ನೇಮ್ಲೆ. ಇನ್ನು ಹತ್ತು ಲಕ್ಷ ರೂಪಾಯಿ ಏನೈತಲ್ಲ ನೀವು ಲೋನ್ ಮುಖಾಂತರ ಕಟ್ಟಬೇಕು. ಅದಕ್ಕೆ ಇಂಟ್ರೆಸ್ಟ್ ಐತೋ ಇಲ್ಲೋ ಅಂತಂದ್ರೆ ಇಂಟ್ರೆಸ್ಟ್ ಡೆಫಿನೆಟ್ಲಿ ಐತಿ, ಆರ್ ಪರ್ಸೆಂಟ್ ಇಂಟ್ರೆಸ್ಟ್ ಐತಿ. ಬಟ್ ಅದ ಮಂತ್ಲಿ ಅಲ್ಲ, ಇಯರ್ಲಿ, ಒಂದು ವರ್ಷಕ್ಕೆ ಆರ್ ಪರ್ಸೆಂಟ್ ಇಂಟ್ರೆಸ್ಟ್. ಸೊ ಭಾಳ ಕಡಿಮೆ ಐತಿ ಇಂಟ್ರೆಸ್ಟ್. ಆಮೇಲೆ ಹತ್ತು ಲಕ್ಷ ರೂಪಾಯಿ ನೀವು ಫ್ರೀ ಆಫ್ ಕಾಸ್ಟ್ ಸಿಗ್ತಾವಲ್ಲ, ಹತ್ತು ಲಕ್ಷ ಅಂದ್ರೆ ಸಾಮಾನ್ಯ ಮಾತಲ್ಲಲ್ಲ ಬಡವರಿಗೆ. ಹತ್ತು ಲಕ್ಷ ರೂಪಾಯಿ ಗೌರ್ಮೆಂಟ್ ಕಟ್ತೈತಿ, ಇನ್ನು ಹತ್ತು ಲಕ್ಷ ರೂಪಾಯಿ ನೀವು ಲೋನ್ ಮುಖಾಂತರ ತೀರಿಸ್ಬೋದ. ಇದಕ್ಕೆ ಹೆಚ್ಚಿನ ಮಾಹಿತಿ ಬೇಕಂದ್ರ ಇದಕ್ಕೊಂದು ಫುಲ್ ಆಗಿ ಇನ್ಫಾರ್ಮೇಟಿವ್ ವಿಡಿಯೋನ ಮಾಡ್ತೇನೆ. ಹೆಂಗೆ ಹೆಂಗೆ ಅಪ್ಲೈ ಮಾಡ್ಬೇಕು ಅನ್ನೋದ್ರ ಬಗ್ಗೆ ನಾನು ನಿಮ್ಗೆ ಫುಲ್ ಆಗಿ ನಾನು ತಿಳಿಸ್ಕೊಡ್ತೇನೆ ನೆಕ್ಸ್ಟ್ ವಿಡಿಯೋ ಒಳಗೆ. ಇದಕ್ಕೆ ಡೇಟ್ ಎಲ್ಲಿ ತನ ಆಯ್ತಪ್ಪ ಅಪ್ಲೈ ಮಾಡಾಕಂತಂದ್ರ, ಮುಂದಿನ ತಿಂಗಳ ಹತ್ತನೇ ತಾರೀಕು ಮಟ್ಟ ಡೇಟ್ ಕೊಟ್ಟಾರ. ಮುಂದಿನ ತಿಂಗಳ ಹತ್ತನೇ ತಾರೀಕು ಮಟ್ಟ ಡೇಟ್ ಕೊಟ್ಟಾರ. ಇದನ್ನ ಅಪ್ಲೈ ಮಾಡಾಕ ಏನೇನ್ ಬೇಕಪ್ಪ ಅಂತಂದ್ರ, ಕಡ್ಡಾಯವಾಗಿ B P L ration card ಇರ್ಬೇಕ, Aadhaar card, PAN card, income certificate, caste certificate ಇರ್ಬೇಕ. ನೀವು ಇಷ್ಟು ತಗೊಂಡು ಹೋಗಿ ಕ್ಯಾಸ ಗ್ರಾಮ ಒನ್ ಕೇಂದ್ರ, ಕರ್ನಾಟಕ ಒನ್ ಕೇಂದ್ರ, ಬೆಂಗಳೂರು ಒನ್ ಕೇಂದ್ರ, ಈ ಮೂರ್ ಕೇಂದ್ರ ಒಳಗೆ ಹೋಗಿ ಕ್ಯಾಸ ನೀವು ಯಾವ ಕೇಂದ್ರ ಒಳಗೆ ಕೊಟ್ರು ನಿಮ್ಗೆ ಆರಾಮ್ಸೆ ಅವರು ಅಪ್ಲಿಕೇಶನ್ ಹಾಕಿ ಕೊಟ್ಬಿಡ್ತಾರ, ರಿಜಿಸ್ಟ್ರೇಷನ್ ಮಾಡಿ ಕೊಟ್ಬಿಡ್ತಾರ.
ಆಮೇಲೆ ನಿಮ್ಗೆ ಗೌರ್ಮೆಂಟನ ಹೊಲ ಪರ್ಚೇಸ್ ಮಾಡಿ ಕ್ಯಾಸ ಕೊಡ್ತಾರ. ಸೊ ಇದಕ್ಕೆ ಕಡ್ಡಾಯ ಏನಪ್ಪಾ ಅಂತಂದ್ರ ಈ ಸದ್ಯದ ಮಟ್ಟಿಗೆ ಎಸ್ ಸಿ ಎಸ್ ಟಿ ಮಹಿಳೆಯರಿಗೆ ಮಾತ್ರ ಬಿಟ್ಟಾರ. ಇದ್ರೊಳಗೆ ಯಾರು ಬೇಜಾರಾಗುವಂತ ಅವಶ್ಯಕತೆ ಇಲ್ಲ. ಮುಂದೆ ಎಲ್ಲಾ ಮಹಿಳೆಯರಿಗೂ ಬಿಡ್ಬೋದ ಗೌರ್ಮೆಂಟ್, ಯಾಕಂದ್ರೆ ಎಲ್ಲರಿಗೂ ಸಮಾನತೆ ಐತಲ್ಲ. ನೀವು ಹಿಂಗ ಅನ್ಕೋಬೇಡ್ರಿ ಅವ್ರಿಗಷ್ಟ ಯಾಕ ನಮಗಿಲ್ಲ ಅಂತ ಈ ತರ ಯಾರ ಮೈಂಡ್ ಒಳಗೂ ಬರಬಾರ್ದ. ಗೌರ್ಮೆಂಟ್ ಎಲ್ಲರಿಗೂ ಸಮಾನಾಗಿ ನೋಡ್ತಿರ್ತೈತಿ. ಸೊ ಈ ಸದ್ಯಕ್ಕೆ ಮಾತ್ರ ಅವರು ಎಸ್ ಸಿ ಎಸ್ ಟಿ ಮಹಿಳೆಯರಿಗೆ ಮಾತ್ರ ಬಿಟ್ಟಾರ. ಮುಂದೆ ಹೇಳಕ್ಕಾಗಲ್ಲ, ಎಲ್ಲರಿಗೂ ಬಿಟ್ಟರು ಬಿಡ್ಬೋದು. ಸೊ ಎಕ್ಸ್ಪೆಕ್ಟೇಷನ್ ಇಟ್ಕೋರಿ, ಯಾಕಂದ್ರೆ ಬಿಟ್ಟು ಬಿಡ್ಬೋದು, ಹೇಳಕ್ಕಾಗಲ್ಲಲ್ಲ. ಸೊ ನೀವು ಯಾರು ಬೇಜಾರಾಗಕ್ಕೂ ಹೋಗ್ಬೇಡ್ರಿ, ಅವ್ರಿಗೆ ಬಿಟ್ರೆ ನಮಗ ಇಲ್ಲ ಹಂಗ ಇಲ್ಲ ಹಿಂಗಿಲ್ಲ ಅಂತೇಳಿ. ಯಾಕಂದ್ರೆ ಗೌರ್ಮೆಂಟ್ ಈಗ ಒಂದ್ ಮಾಡ್ತಿರ್ತೈತೆ ಅಂದ್ರೆ ಎಲ್ಲರಿಗೂ ಮಾಡ್ತೈತಿ, ಒಂದ್ ಸ್ವಲ್ಪ ಅವ್ರಿಗೆ ಜಲ್ದಿ ಬರ್ತೈತಿ, ಒಂದ್ ಸ್ವಲ್ಪ ನಮಗೂ ಒಂದ್ ಒಂದ್ ಎರಡು ತಿಂಗಳು ಮೂರು ತಿಂಗಳು ತಡವಾಗಿ ಬರ್ಬೋದು ಅಷ್ಟೇ. ಅದಕ್ಕೆ ಬೇಜಾರಾಗೋ ಅವಶ್ಯಕತೆ ಇಲ್ಲ. ಈಗ ಸದ್ಯಕ್ಕೆ ಮಾತ್ರ ಎಸ್ ಸಿ ಎಸ್ ಟಿ ಮಹಿಳೆಯರಿಗೆ ಮಾತ್ರ ಬಿಟ್ಟಾರ. ಸೊ ನೀವು ಡೆಫಿನೆಟ್ಲಿ ಯೂಸ್ ತಗೋರಿ. ನಿಮ್ಗೆ ಯಾರಿಗೆ ಹೊಲ ಬೈ ಮಾಡ್ಬೇಕಂತೇಳಿ ಇರ್ತೈತಲ್ಲ, ನಿಮ್ದು ಯಾರು ಕನಸು ಇರ್ತೈತಲ್ಲ, ಸೊ ನೀವು ಡೆಫಿನೆಟ್ಲಿ ಇದೊಂದು ಭಾಳ ಇಂಪಾರ್ಟೆಂಟ್ ಅಪಾರ್ಚುನಿಟಿ ಅನ್ಕೋರಿ. ಮುಂದಿನ ತಿಂಗಳ ಹತ್ತನೇ ತಾರೀಕು ಒಳಗೆ ನೀವು ಹೋಗಿ ಕ್ಯಾಸ ಅಪ್ಲೈ ಮಾಡಿರಿ ಡೆಫಿನೆಟ್ಲಿ. ಆಮೇಲೆ ಇನ್ನು ರೇಷನ್ ಕಾರ್ಡ್ ಬಗ್ಗೆ ಮಾತಾಡೋಣ. ರೇಷನ್ ಕಾರ್ಡ್ ಅಂತ ಪ್ರತಿಯೊಬ್ಬರಿಗೂ ಅಪ್ಲೈ ಐತಿ. Bpl card ಹತ್ತು ಲಕ್ಷ ಬ್ಯಾನ್ ಮಾಡಾಕತ್ತಾರ. ಕರ್ನಾಟಕ ಒಳಗೆ ಹತ್ತು ಲಕ್ಷ ಕಾರ್ಡ್ಸ್ ಬ್ಯಾನ್ ಮಾಡಾಕತ್ತಾರ. ಒಂದು ದಿನಕ್ಕೆ ಐವತ್ತು ಸಾವಿರ ಕಾರ್ಡ್ ಬ್ಯಾನ್ ಮಾಡಾಕತ್ತಾರ. ಸೊ ಯಾವ್ಯಾವ ಜನದ್ ಬ್ಯಾನ್ ಮಾಡಾಕತ್ತಾರಪ್ಪ, ಏನೇನ್ ಇದ್ದವ್ರದ್ದು ಬ್ಯಾನ್ ಮಾಡಾಕತ್ತಾರಪ್ಪ ಅಂತಂದ್ರ ಥೌಸಂಡ್ ಸ್ಕ್ವೇರ್ ಫೂಟ್ ಒಳಗ ಮನಿ ಇರಬಾರ್ದಂತ. ಅಂದ್ರ ಒಂದು ಗುಂಟೆ, ಈಗ ಹಳ್ಳಿ ಒಳಗೆ ಹೇಳ್ತಾರಲ್ಲ, ಒಂದು ಗುಂಟೆ ಜಗದೊಳಗ ಮನಿ ಇರಬಾರ್ದಂತ. ಆಮೇಲೆ ಫೋರ್ ವೀಲರ್ ಗಾಡಿ ಇರಬಾರ್ದು. ಫೋರ್ ವೀಲರ್ ಮೀನ್ಸ್ ಕಾರ್, ಆಮೇಲೆ ಟಾಟಾ ಏಸ್, ಯಾರು ಟ್ರ್ಯಾಕ್ಟರ್ಸ್ ಇರ್ತಾವಲ್ಲ, ಹೊಲದ್ಗೋಸ್ಕರ ಏನಾರ ಟ್ರ್ಯಾಕ್ಟರ್ಸ್ ತೊಗೊಂಡಿರ್ತಾರಲ್ಲ, ಬಾಡಿಗೆ ಮಾಡ್ಬೇಕು, ಅದ್ ಮಾಡ್ಬೇಕು, ಇದ್ ಮಾಡ್ಬೇಕಂತೇಳಿ, ಸೊ ಅವ್ರಿಗೆ ಅವ್ರದ್ದು ಬ್ಯಾನ್ ಆಗಾಕತ್ತಾವ. ಆಮೇಲೆ ಒಂದು ಲಕ್ಷದ ಇಪ್ಪತ್ತು ಸಾವಿರಕ್ಕಿಂತ ಆದಾಯ ಹೆಚ್ಚಿಗೆ ಇದ್ರ ಅವ್ರದ್ದು ರೇಷನ್ ಕಾರ್ಡ ಬ್ಲಾಕ್ ಆಗಾಕತ್ತಾವ. ಯಾರಿಗೂ ಇನ್ಫಾರ್ಮೇಶನ್ ಕೊಡತ್ತಿಲ್ಲ ಗೌರ್ಮೆಂಟ್, ನಿಮ್ಮದು ಬಂದ್ ಆಗ್ತೈತೆ ಅಂತೇಳಿ ನಿಮ್ಗೆ ನೋಟಿಫಿಕೇಶನ್ ಬರತ್ತಿಲ್ಲ, ಡೈರೆಕ್ಟ್ ಗೌರ್ಮೆಂಟ್ ಇಂದ ಬ್ಲಾಕ್ ಆಗಾಕತ್ತಾವ. ನೀವು ನ್ಯಾಯಬೆಲೆ ಅಂಗಡಿ ಒಳಗೆ ಹೋದಾಗ ಗೊತ್ತು ನಿಮ್ದು ಕಾರ್ಡ್ ಬ್ಲಾಕ್ ಆಗೈತೆ ಅಂತೇಳಿ. ಸೊ ಈ ತರ ಕಠಿಣವಾದ ಡಿಸಿಷನ್ ತಗೊಳಕತ್ತಾರ ಗೌರ್ಮೆಂಟ್. ಬಟ್ ಇದಕ್ಕ ಜನತೆ ಏನ್ ಹೇಳಾಕತೈತಿ, ಈಗ ಜ ರಾಜ್ಯದ ಜನರದ್ದು ಒಂದು ಕೋರಿಕೆ ಇರ್ತೈತಲ್ಲ, ಸರ್ಕಾರ ಹಿಂಗ ಇರ್ಬೇಕು ಅಂತ ಹೇಳಿ ಎಲ್ಲಾ ಸರ್ಕಾರ ಹೇಳಿದಂಗ ಮ ಕೇಳಕ್ ಆಗಲ್ಲ ಜನತೆ, ಜನರದ್ದು ಒಂದು ಕೋರಿಕೆ ಇರ್ತೈತಲ್ಲ. ಸೊ ಜನ ಏನ್ ಹೇಳಾಕತ್ತಾರಪ್ಪ ಅಂತಂದ್ರ ಸ್ಟ್ರಿಕ್ಟ್ ಆಗಿ ತಗೊಂಡಾರ ಈ ಡಿಸಿಷನ್. ಜನ ಏನ್ ಹೇಳಾಕತೈತಪ್ಪ ಅಂತಂದ್ರ, ಈಗ ಒಂದ್ ಲಕ್ಷ ಆದಾಯ ಅಂದ್ರೆ ಏನ್ ಬಾಳಲ್ಲ ಅದ. ನಾವು ದಿನಕ್ಕೆ ಈಗ ಒಂದ್ ತಿಂಗಳಿಗೆ ಎಂಟ್ ಸಾವಿರ ರೂಪಾಯಿ ದುಡಿತೇವೆ ಅಂದ್ರೂ ವರ್ಷಕ್ಕೆ ಒಂದ್ ಲಕ್ಷ ರೂಪಾಯಿ ಆಗೇ ಆಗ್ತೈತಿ. ನಾವ್ ಎಂಟ್ ಸಾವಿರ ರೂಪಾಯಿ ಒಳಗ ಐದ್ ಸಾವಿರ ರೂಪಾಯಿ ಈಗ ನಾವು ಒಂದು ಎಲ್ಲಾರ ಒಂದ್ ಸಿಟಿ ಒಳಗೆ ಇರ್ತೇವಪ್ಪ ಅಂತಂದ್ರ, ಈಗ ನಾವೇನೋ ವರ್ಕ್ ಪರ್ಪಸ್ ಆಗಿ ಸಿಟಿ ಒಳಗೆ ಶಿಫ್ಟ್ ಆಗ್ಯವಪ್ಪ ಅಂತಂದ್ರ ನಾವು ನಾಲ್ಕರಿಂದ ಐದು ಸಾವಿರ ರೂಪಾಯಿ ಬರೀ ಮನಿ ಬಾಡಿಗೆಗೆ ಹೋಗ್ತೈತಿ. ನಾವು ಮೂರ್ ಸಾವಿರ ರೂಪಾಯಿದಾಗ ಊಟ ಮಾಡೋಣ, ಮಕ್ಕಳಿಗೆ ಸಾಕೋಣ, ಮಕ್ಕಳ ಸ್ಕೂಲ್ ನೋಡ್ಕೊಳ್ಳೋಣ ಅನ್ನೋದನ್ನ ಹೇಳಾಕತ್ತಾರ. ಆಮೇಲೆ ಇನ್ನೂ ಏನ್ ಹೇಳಾಕತ್ತಾರಪ್ಪ ಅಂತಂದ್ರ, ಈಗ ನಾವು ಯಾವುದೇ ಸ್ಕೂಲ್ ಒಳಗೆ ಓದಿಸ್ಬೇಕಂದ್ರ ನಲವತ್ತರಿಂದ ಐವತ್ತು ಸಾವಿರ ರೂಪಾಯಿ ಒಂದ್ ಮಗುವಿಗೆ ಖರ್ಚಾಗಾಕತೈತಿ, ಅವ್ರ ಬುಕ್ಸ್ ಅವ್ರ ಶೂಸ್ ಹಿಡ್ಕೊಂಡ. ಈಗ ನಾವು ಒಂದ್ ಲಕ್ಷ ರೂಪಾಯಿ ಆದಾಯದಾಗ ಮಕ್ಕಳಿಗೆ ಸ್ಕೂಲ್ ಕಲ್ಸೋನು, ಏನ್ ಊಟ ಮಾಡೋನು ಅನ್ನೋ ಮಾತನ್ನು ಹೇಳಾಕತ್ತಾರ. ಸ್ಟ್ರಿಕ್ಟ್ ಆಗಿ ಜನತೆ ಏನ್ ಹೇಳಾಕತ್ತೈತಪ್ಪ ಅಂತಂದ್ರ, ಈಗ ನಾವು ನಾಲ್ಕರಿಂದ ಐದ್ ಐದ್ ಲಕ್ಷ ರೂಪಾಯಿ ಬ್ಯಾಂಕ್ ಒಳಗೆ ಲೋನ್ ತಗೊಂಡ್ ಕ್ಯಾಸ ಒಂದ್ ಮನಿ ಕಟ್ಕೊಂಡಿರ್ತೀವಿ, ಒಂದ್ ಡ್ರೀಮ್ ಹೌಸ್ ಎಲ್ಲರಿಗೂ ಒಂದ್ ಕನಸು ಇರ್ತೈತಲ್ಲ, ಮನಿ ಕಟ್ಬೇಕು ಮನಿ ಕಟ್ಬೇಕು ಅಂತ ಹೇಳಿ. ಸೊ ನಾವು ಸಾಲ ಸೂಲ ಮಾಡಿ ಕ್ಯಾಸ ಮನಿ ಕಟ್ಟಿರ್ತೀವಿ. ನಮ್ಮ ಮನಿ ಇದ್ದ ತಕ್ಷಣಕ್ಕ ನಮ್ ಕಾರ್ಡ್ ಬ್ಲಾಕ್ ಆದ್ರ ನಾವು ಊಟ ಎಲ್ಲಿಂದ ಮಾಡೋಣ, ಸಾಲ ಎಲ್ಲಿಂದ ತೀರ್ಸೋಣ ಅನ್ನೋ ಮಾತನ್ನು ಹೇಳಾಕತ್ತಾರ.
ಜನತೆ ಸ್ಟ್ರಿಕ್ಟ್ ಆಗಿ ಏನು ಹೇಳಾಕತ್ತಾರಪ್ಪ ಅಂತಂದ್ರೆ, ನೀವು ಈ ಡಿಸಿಷನ್ ಹಿಂದೆ ತಗೋಲಿಲ್ಲ ಅಂತಂದ್ರೆ ನಾವೆಲ್ಲರೂ ರೋಡ್ಗೆ ಇಳಿದ ಕೆಲಸ ಸ್ಟ್ರೈಕ್ ಮಾಡ್ತೇವೆ ಅನ್ನೋ ಮಾತನ್ನ ಹೇಳಾಕತ್ತಾರ. ಸರ್ಕಾರಕ್ಕೆ ಈಗ ಆಲ್ರೆಡಿ ಘೋಷಣೆ ಮಾಡಾಕತ್ತಾರ, ನೀವು ಈ ಡಿಸಿಷನ್ ಕ್ಯಾನ್ಸಲ್ ಮಾಡ್ಲಿಲ್ಲಪ್ಪ ಅಂತಂದ್ರೆ ನಾವು ರೋಡಿಗೆ ಇಳಿದ ಕೆಲಸ ಸ್ಟ್ರೈಕ್ ಮಾಡ್ತೇವೆ ಅನ್ನೋ ಮಾತನ್ನ ಹೇಳಾಕತ್ತಾರ. ಸೊ ಸರ್ಕಾರದಿಂದ ಏನು ಒಪಿನಿಯನ್ ಬರ್ತೈತೆ ಅನ್ನೋದನ್ನು ತಿಳ್ಕೊಳ್ಳೋನು. ಹಿಂಗೆ ನಾ ಸ್ಪೆಷಲ್ ಅಪ್ಡೇಟ್ ನಿಮ್ಗೆ ಕೊಟ್ಕೊಂತಿರ್ತೀನಿ. ಅಕಸ್ಮಾತ್ ಸರ್ಕಾರದಿಂದ ಈಗ ಅವ್ರು ಏನೇನು ಡಿಸಿಷನ್ ತಗೋತಾರ ಅನ್ನೋದ್ರ ಬಗ್ಗೆ ನಾವು ಕಾಯಾಕತ್ತೇವಿ. ಡೆಫಿನೆಟ್ಲಿ ಅದು ಬಂದ್ ಆಗೋದು ಒಳ್ಳೇದಲ್ಲ ಅನ್ಸಾಕತೈತಿ ನನಗೂ. ಯಾಕಂದ್ರೆ ಎಷ್ಟೋ ಕಡು ಬಡವ್ರು ಇರ್ತಾರೆ. ಗೌರ್ಮೆಂಟ್ ಏನು ಮಾಡ್ತೈತಿ, ಅವ್ರು ಪೇಪರ್ ಮುಖಾಂತರ ಬರ್ತಾರ, ಪೇಪರ್ಸ್ ಒಳಗೆ ಏನಿರ್ತೈತೆ ಅದ್ರ ಮುಖಾಂತರ ಬರ್ತಾರ. ಬಟ್ ಲೈಫಿನ ರಿಯಾಲಿಟಿ ಬೇರೆ ಇರ್ತೈತಲ್ಲ. ಎಷ್ಟೋ ಜನದ ಬಿಲ್ಡಿಂಗ್ ಮನಿ ಇರ್ತಾವ, ಬಟ್ ತಿನ್ನಾಕ ಕೂಳಿ ಇರೋದಿಲ್ಲ. ಯಾಕಂದ್ರೆ ಮನಿಯೊಳಗೆ ಅವ್ರ ಹಸ್ಬೆಂಡ್ ಡೆತ್ ಆಗಿರ್ತಾರ, ಏನೋ ಒಂದು ಪ್ರಾಬ್ಲಮ್ ಆಗಿರ್ತೈತಿ, ಮಕ್ಳು ಡೆತ್ ಆಗಿರ್ತಾರ. ಅಂತ ಮಹಿಳೆಯರಿಗೆ ತಿನ್ನಾಕ ಕೂಳು ಇರುದಿಲ್ಲ. ಬಟ್ ಮನಿ ಇರ್ತೈತಿ, ಮನಿ ಏನು ಕೂಳಾಗ್ತೈತಿ, ಹಾಕಲ್ಲಲ್ಲ. ಸೊ ಇದು ಬಂದಾಗೋದು ನನಗೂ ಒಳ್ಳೇದು ಅನ್ಸಾಕತ್ತಿಲ್ಲ. ಯಾಕಂದ್ರೆ ಅವ್ರ ಪೇಪರ್ ನೋಡೋದೇ ಬೇರೆ, ಇಲ್ಲಿ ರಿಯಾಲಿಟಿ ಲೈಫ ಬೇರೆ. ಸೊ ಏನು ಅನಿಸ್ತೈತಿ ನೀವು ಕಮೆಂಟ್ ಮಾಡ್ರಿ. ಮತ್ತೆ ಮುಂದಿಂಥ ಸ್ಪೆಷಲ್ ಅಪ್ಡೇಟ್ನೊಂದಿಗೆ ಬರ್ತಾ ಇರ್ತೀನಿ. ಬಾಯ್.